ಸ್ಪೆಸಿಫಿಕ್ಲಿ ಎಂಜಿನ್ ಏನಾರ ಪ್ರಾಬ್ಲಮ್ ಕೊಡ್ತು, ಕೈ ಕೊಡ್ತ ಅಂದ್ರೆ ಏನ್ ಅದಕ್ಕೆ ಸೊಲ್ಯೂಷನ್ ಐತೆ ಅಂತ ಬಹಳಷ್ಟು ಮಂದಿ ನೀವು ಚಿಂತೆ ಮಾಡ್ತಿರ್ತೀರಿ. ಸೊ ಇದೊಂದು ಸ್ಪೆಷಲ್ ಮಷಿನ್ ಬಗ್ಗೆ ನಿಮಗೆ ಒಂದು ಮಾಹಿತಿನ ತಲುಪ್ಸಕ್ಕಾಗಿ ಒಂದು ಇಷ್ಟಪಡ್ತೀನಿ. ಇದನ್ನ ನಾವು ವುಡ್ ಚಿಪ್ಪರ್ ಅಂತ ಕರಿತೀವಿ, ಕಡಿಗೆಯನ್ನ ಪುಡಿ ಮಾಡುವಂತಹ ಮಷೀನ್ ಒಂದು. ಸೊ ಈ ಮಷೀನ್ಗಳು ಎಷ್ಟು ಆಳ್ ಇಳಿತಾವಪ್ಪ ಅಂತ ಹೇಳಿ ನಿಮಗೆ ಬಹಳಷ್ಟು ಮಂದಿಗೆ ಕೆಲವೊಂದು ಡೌಟ್ ಇರ್ಬೋದು. ಸೊ ಮಣ್ಣು ಮಾಡ್ಲಿಕ್ಕಾಗಿ, ಕಳೆ ಕಿತ್ಲಿಕ್ಕಾಗಿ ಅಥವಾ ನಿಮ್ ಸಾಲ್ ನಡುಕ್ ಹೊಡೆಯಕ್ಕಾಗಿ ಇವೆಲ್ಲ ವೀಡರ್ಸ್ಗಳು ಒಂದು ಬೆಸ್ಟ್ ಆಪ್ಷನ್ ಆಗಿ ನಮ್ಮ ಹತ್ರ ಅವೈಲೇಬಲ್ ಅದಾವ. ಸೊ ಹಿಂದಿನ ವಿಡಿಯೋದಾಗ ನಾವು ನಿಮಗೆ ಫ್ಯಾಕ್ಟ್ರಿ ಟೂರ್ ಅನ್ನ ತೋರಿಸಿದ್ವಿ, ಮತ್ತು 4 ವೀಲ್ ವೀಡರ್ ಏನೈತಿ ಮತ್ತು 3 ವೀಲ್ ವೀಡರ್ ಏನೈತಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಸೊ ಈ ವಿಡಿಯೋದಾಗ ಸ್ಪೆಸಿಫಿಕಲಿ ನಿಮಗೆ ಯಾವೆಲ್ಲ ವೇರಿಯಸ್ ರೇಂಜಸ್ ಮತ್ತೆ ಯಾವ ನಮೂನಿ ಬಗೆ ರೀತಿಯಾದಂತಹ ಒಂದು ಪವರ್ ವೀಡರ್ಸ್ಗಳು ಸಿಗ್ತಾವು ಅದರದ ಎಲ್ಲ ಒಂದು ಮಾಹಿತಿ ತಿಳಿಸಕ್ಕಾಗಿ ಈ ವಿಡಿಯೋದ ಪ್ರಯತ್ನ ಪಡತ್ತೀವಿ. ಸೊ ಬರ್ರಿ ಒಳ ಹೋಗಿ ಇವ್ರ ಹತ್ರ ಯಾವೆಲ್ಲ ರೀತಿಯಾದಂತಹ ವೀಡರ್ಸ್ಗಳು ಅದಾವ ಅಂತ ಹೇಳಿ ನೋಡೋಣ. ಸೊ ಇದೊಂದು ಸ್ಪೆಷಲ್ ಮಷಿನ್ ಬಗ್ಗೆ ನಿಮಗೆ ಒಂದು ಮಾಹಿತಿನ ತಲುಪ್ಸಕ್ಕಾಗಿ ಒಂದು ಇಷ್ಟಪಡ್ತೀನಿ. ಇದನ್ನ ನಾವು ವುಡ್ ಚಿಪ್ಪರ್ ಅಂತ ಕರಿತೀವಿ, ಕಡಿಗೆಯನ್ನ ಪುಡಿ ಮಾಡುವಂತಹ ಮಷೀನ್ ಒಂದು. ಸೊ ಇದ್ರಾಗ ಏನೈತಿ, ಇಲ್ಲಿ ನಿಮಗೆ 12 HP ಇಂದ ಹಿಡಿದು 15 HP ತನಕ ಪೆಟ್ರೋಲ್ ಇಂಜಿನ್ ದಾಗ ಈ ಮಷೀನ್ ನಿಮಗೆ ಲಭ್ಯವಾಗಿ ಸಿಗ್ತೈತಿ. ಸೊ ನೀವು ತೆಂಗಿನ ಮರ ನಿಮ್ಮ ಮನೆಗೆ ಯಾರ್ದಾಗ್ಲಿ ಅಥವಾ ತೆಂಗಿನ ತೋಟ ಇರ್ಲಿ, ಯಾರ್ದಾರ ಹತ್ರ ಇತ್ತಪ್ಪ ಅಂತಂದ್ರ ಆ ಗರಿಗಳು ಹಾಕಿಸಿ ಪುಡಿ ಮಾಡಿ ನಿಮಗೆ ಫೈನ್ ಪೌಡರ್ ಸಹಿತ ಈ ಮಷೀನ್ ದಾಗ ನಿಮಗೆ ಸಿಗ್ತೈತಿ. ಸೊ ನಾ ನಿಮಗೆ ಆಗ್ಲೇ ತಿಳಿಸ್ಕೊಟ್ಟಂಗೆ ಏನಂತಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಹತ್ರ ವೇರಿಯಸ್ ಕೆಪಾಸಿಟಿ ಆಗಿರೋ ಸಿಗುವಂತಹ ಒಂದು ವೀಡರ್ಸ್ಗಳು ಅದಾವು. ಸ್ಟಾರ್ಟಿಂಗ್ 3 HP ಇಂದ ಹಿಡಿದು ನಿಮಗೆ 7 HP ಮತ್ತು 9 HP centre weeders ಮತ್ತು ಬ್ಯಾಕ್ ವೀಡರ್ಸ್ ಸಹಿತ ನಮ್ಮ ಹತ್ರ ಲಭ್ಯವಾಗಿ ಅದಾವು. ಸೊ ನೀವು ನೋಡಬಹುದು, ಇದನ್ನ ನಾವು ಬೇಬಿ ವೀಡರ್ ಅಂತ ಕರಿತೀವಿ. 3 HP 68 cc petrol engine ಆಗೈತೆ. ಈ ಸ್ಪೆಸಿಫಿಕ್ಲಿ ತೋಟಗಾರಿಕೆ ಇಲಾಖೆ ಒಳಗ ಮತ್ತೆ ನಿಮ್ದು ಯಾವುದೇ ರೀತಿಯಾದ ತೆಂಗಿನ ತೋಟ ಇತ್ತು, ಮಾವಿನ ತೋಟ ಇತ್ತು, ಅಥವಾ ಗಾರ್ಡನಿಂಗ್ ಕೆಲಸಕ್ಕೆ ಏನಾರ ಇತ್ತು, ಹೊಲ ಮರಿ ಕೆಲಸ ಒಳಗೂ ಸಹಿತ ಉಪಯೋಗಿಸ್ಕೋಬಹುದು. ಆದ್ರ ಅದ್ರ ಜೊತೆಗೆ ನಿಮಗೆ ಯಾವುದೇ ರೀತಿ ತೋಟಗಾರಿಕೆ ಇಲಾಖೆ ಇದ್ರೆ ಇದೊಂದು ಬೆಸ್ಟ್ ನಮೂನೆ ಆದಂತಹ ಒಂದು ವೀಡರ್ ಅದಾವು. ಮತ್ತೆ ಇಲ್ಲಿ ನೀವು ನೋಡಬಹುದು, ನಮ್ಮ ಹತ್ರ ವೇರಿಯಸ್ ಮಾಡೆಲ್ಸ್ ಒಳಗ 7 HP ಮತ್ತು 9 HP centre ವೀಡರ್ಸ್ಗಳು ಸಿಗ್ತಾವೆ. ವಿತ್ ಸೆಲ್ಫ್ ಸ್ಟಾರ್ಟ್ ಬ್ಯಾಟ್ರಿನೂ ಸಹಿತ ಐತಿ ಮತ್ತು ವಿದೌಟ್ ಬ್ಯಾಟ್ರಿ ಕೂಡ ಇಲ್ಲಿ ಮಾಡೆಲ್ಗಳು ಕೆಲವು ಅದಾವು. ಇಲ್ಲಿ ನೀವು ನೋಡ್ಬೋದು, ಈ ಮಾಡೆಲ್ದಾಗ ನಾವು ನಿಮಗೆ ವಿತ್ ಹೆಡ್ಲೈಟ್ನು ಸಹಿತ ಒಂದು ಮಾಡೆಲ್ ಅನ್ನ ನಾವು ನಿಮಗೆ ಪರ್ಚೇಸಕ್ಕಾಗಿ ಇಷ್ಟಪಡ್ತೀವಿ. ಸೊ ಈ ರೀತಿ ನಮೂನೆ ನಮೂನೆ ಆದಂಥ ನಿಮಗೆ ಸೆಂಟ್ರಿ ವೀಡರ್ಸ್ ಯಾವುದೇ ರೀತಿ ಬೇಡಿಕೆ ಇತ್ತಂದ್ರೆ ನಿಮಗೆ ಹೊಲಕ್ಕಾಗಿ ಯಾವ ಸೂಕ್ತ ಆಗ್ತೈತಿ ಅದು ನೋಡಿ ನೀವು ನಮ್ಮ ಹತ್ರ ಆರ್ಡರ್ ಮಾಡ್ಬೋದು. ನಾವು ನಿಮಗೆ ಕೆಳಗೆ ನಿಮ್ಗೆ ನಂಬರನ್ನು ಪ್ರೊವೈಡ್ ಮಾಡತ್ತೀವಿ. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ರಿಕ್ವೈರ್ಮೆಂಟ್ ಏನೈತೆ ಅಂತ ಹೇಳಿ ತಿಳಿಸಿದ್ರೆ ನಾವು ನಿಮ್ಮ ಹತ್ರವಾಗ ಇರುವಂತಹ ಒಂದು VRLಗೆ ನಾವು ನಿಮಗೆ ಸಪ್ಲೈ ಮಾಡಿಕೊಡ್ತೀವಿ. ಸೊ ಈ ಮಷೀನ್ಗಳು ಎಷ್ಟು ಆಳ್ ಇಳಿತಾವಪ್ಪ ಅಂತ ಹೇಳಿ ನಿಮಗೆ ಬಹಳಷ್ಟು ಮಂದಿಗೆ ಕೆಲವೊಂದು ಡೌಟ್ ಇರ್ಬೋದು. ಸೊ ನಿಮ್ಮ ಭೂಮಿ ಹಂಗಾಮಾಗಿರ್ತಾರೆ, ಎಷ್ಟ ಹೈಯರ್ ಕೆಪಾಸಿಟಿ ಉಪಯೋಗಿಸ್ರಿ ನೀವು, VST tiller ತನಕನೂ ಹೋಗ್ರಿ ನೀವು, ಆದ್ರೆ ನಿಮ್ಮ ಭೂಮಿ ಮಾತ್ರ ಹಂಗಾಮಾಗಿತ್ತಂದ್ರೆ ಆರಾಮಾಗಿ ಫಸ್ಟ್ ಕ್ಲಾಸ್ ಆಗಿ ನಿಮಗೆ ಮಣ್ಣನ್ನು ತಯಾರು ಮಾಡಿ ಯಾವುದೇ ವಿಡ್ರ ತೊಗೊಂಡ್ರು ಸಹಿತ, ಅದು ಬೇಬಿ ವಿಡ್ರ ಏನು ತೋರಿಸಿದ್ವಿ 3 HPದು, ಆ ವಿಡ್ರು ಸಹಿತ ನಿಮಗೆ ಫಸ್ಟ್ ಕ್ಲಾಸ್ ಆಗಿ ಕೆಲಸ ಮಾಡ್ತದೆ ನಿಮ್ಮ ಭೂಮಿ ಒಳಗೆ. ಸೊ ಮಣ್ಣು ಮಾಡ್ಲಿಕ್ಕಾಗಿ, ಕಳೆ ಕಿತ್ಲಿಕ್ಕಾಗಿ ಅಥವಾ ನಿಮ್ಮ ಸಾಲು ನಡುಕ್ ಹೊಡೆಯಕ್ಕಾಗಿ ಇವೆಲ್ಲ ವಿಡ್ರಸ್ಗಳು ಒಂದು ಬೆಸ್ಟ್ ಆಪ್ಷನ್ ಆಗಿ ನಮ್ಮ ಹತ್ರ ಅವೈಲೇಬಲ್ ಅದಾವು. ಸೊ ಇಲ್ಲಿ ನೀವು ನೋಡ್ಬೋದು, ಇದು 6 HP ಡೀಸೆಲ್ ಮಾಡಲ್ ಅಂತೂ ಸಹಿತ ಅವೈಲೇಬಲ್ ಐತೆ ನಮ್ಮ ಹತ್ರ. ಇದ್ರೊಳಗೆ ನಿಮಗೆ ಮಿನಿಮಮ್ 2.5 ಫೂಟ್ದಿಂದ ಹಿಡಿದು ಆರಾಮಾಗಿ 6 ಫೂಟ್ ತನಕನೂ ನೀವು ಅಗಲ ಮಾಡ್ಕೋಬೋದು ಈ ಮಷಿನ್ದಾಗ. ಮತ್ತು ಇದ್ರೊಳಗೂ ಸಹಿತ 3 ಗೇರ್ ಬಾಕ್ಸ್ ಬರ್ತಾವೆ, ಒಂದು ರಿವರ್ಸ್, ಫಾರ್ವರ್ಡ್ ಮತ್ತು ಒಂದು ನ್ಯೂಟ್ರಲ್ ಗೇರ್ ಬಾಕ್ಸ್ ಅಂತ ಹೇಳಿ ಐತಿ ಇದ್ರೊಳಗೆ. ಇದು ರಿಕಾಯಿಲ್ ಸಿಸ್ಟಮ್ ಇಂದ ಚಾಲೂ ಆಗುವಂಥದ್ದು ಒಂದು ಕಾಮಾ ಸ್ಪೆಷಲ್ ಇಂಜಿನ್ ಇದ್ರೊಳಗೆ ಯೂಸ್ ಮಾಡಿದ್ದೈತಿ ಈ ಮಾಡಲ್ದಾಗ. ಮತ್ತೆ ಇಲ್ಲಿ ನೀವು ನೋಡ್ಬೋದು, ಟ್ರಾಲಿ ಬೇಸ್ಡ್ ಬ್ರಷ್ ಕಟರ್ ಸಹಿತ ಏನೈತಿ ಅದನ್ನು ಸಹಿತ ನಮ್ಮ ಹತ್ರ ಲಭ್ಯವಾಗದವು. ಮತ್ತೆ ಇಲ್ಲಿ ನೀವು ನೋಡಬಹುದು ನಾನಾ ರೀತಿಯಾದಂತಹ ಗಳೆ ಸಾಮಾನುಗಳು, ಇವೆಲ್ಲ ಸೆಂಟ್ರಿಮೀಟರ್ಗಳು ನಾವ್ ಏನ್ ತೋರಿಸಿದ್ವಿ, ಅದಕ್ಕಾಗಿ ನಿಮಗೆ ಯಾವ ರೀತಿಯಾದಂತಹ ಗಳೆ ಸಾಮಾನು ಅಡಿಷನಲ್ ಆಗಿ ಸೂಕ್ತ ಆಗ್ತೈತಿ ಅವೆಲ್ಲ ಗಳೆ ಸಾಮಾನುಗಳು ಸಹಿತ ನಾವು ಇನ್ ಹೌಸ್ ನಿಮಗೆ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀವಿ. ಇದಷ್ಟಲ್ಲ, ನಿಮಗೆ ಯಾವ್ದೇ ರೀತಿಯ ಸ್ಪೆಸಿಫಿಕ್ ಕಸ್ಟಮೈಸೇಷನ್ ಬೇಕಿತ್ತು, ನಿಮ್ಮ ಆಳ ಎಷ್ಟು ಇಳಿಬೇಕು, ಆಗಲ್ ಎಷ್ಟು ಆಗ್ಬೇಕು, ಕಡದ ಬಡದ ಎಷ್ಟು ಮಾಡ್ಕೋಬೇಕು, ಆ ರೀತಿ ಏನೋ ಒಂದು ನಿಮಗೆ ಸ್ಪೆಸಿಫಿಕ್ ಆಗಿ ರಿಕ್ವೈರ್ಮೆಂಟ್ ಇತ್ತಪ್ಪ, ನಿಮ್ಮ ಹತ್ರ ಒಂದು ಹೊಸ ಬೇಡಿಕೆ ಏನಾರ ಇಟ್ಟಿರಿ ಕಂಪ್ನಿಗೆ ನೀವು ತಿಳಿಸಿರಂದ್ರೆ ನಿಮ್ಮ ರಿಕ್ವೈರ್ಮೆಂಟ್ ತಕ್ಕಂಗೆ ನಾವು ಅದನ್ನ ಮಾಡಿಫೈ ಮಾಡಿ ಚೇಂಜಸ್ ಮಾಡಿ ಸಹಿತ ನಾವು ನಿಮಗೆ ಕೊಡ್ಬೋದು. ಇಲ್ಲಿ ಬರ್ರಿ, ನಿಮಗೊಂದು ಸ್ಪೆಷಲ್ ಆಗಿರುವಂತ ಒಂದು ಮಷೀನ್ ಪರ್ಚೇಸ್ ಆಗಿ ನಾವು ಇಷ್ಟಪಡ್ತೀವಿ. ಇದನ್ನ ನಾವು ವುಡ್ ಚಿಪ್ಪರ್ ಅಂತ ಹೇಳಿ ಕರಿತೀವಿ. ಸೊ ಇದು ವುಡ್ ಚಿಪ್ಪರ್ ಅಂದ್ರೆ ಏನೈತೆ ಅಂದ್ರೆ, ಇದ್ರೊಳಗೆ ನೀವು ತೆಂಗಿನ ಗರಿ ಆಗ್ಲಿ ಅಥವಾ ಯಾವ್ದೇ ರೀತಿಯಾದ ಕಟ್ಟಿಗೆ ಪುಡಿಯನ್ನ ನೀವು ಮಾಡೋಕ್ಕಾಗಿ ಇದ್ರೊಳಗೆ ಗರಿಗಳು ಹಾಕಿರ ಸೀದಾ ಫೈನ್ ಪೌಡರ್ ಆಗಿ ನಿಮಗೊಂದು 2-2 ಇಂಚಿನ ಪೌಡರ್ ತನಕ ಮಾಡಿ ನಿಮಗೆ ಕಟ್ಟಿಗೆ ಪುಡಿಗಳನ್ನ ಈ ಮಷೀನ್ ಮಾಡ್ಕೊಡೋಂಥ ಕೆಪಾಸಿಟಿ ಐತಿ. ಇದ್ರೊಳಗೆ 12 HP ಇಂದ ಹಿಡಿದು 15 HP ತನಕ ಮಷಿನ್ಸ್ ಇದ್ರ ಇಂಜಿನ್ ಅವೈಲೇಬಲ್ ಐತಿ ಈ ಮಷೀನ್. ಇದು ನೀವು ಪ್ಯಾಡಿ ವೀಡರ್ ಅಂತ ಹೇಳಿ ನಾವು ಕರಿತೀವಿ. ಭತ್ತದ ಹೊಲದಾಗ ಸ್ಪೆಸಿಫಿಕ್ಲಿ ಇದ್ರೊಳಗೆ ಮುಂದೆ ಏನದಾವ, ಇದು ಭತ್ತದ ಹೊಲದಾಗ ಕಳೆ ಕಿತ್ತಕ್ಕಾಗಿ ಅದ್ರ ಭತ್ತದ ಸಾಲ್ ನಡಕಾಗಿ ಹೊಡೆಯಕ್ಕಾಗಿ ಬೆಸ್ಟ್ ಆಗಿರುವಂತ ಒಂದು ಇಂಜಿನ್ ಐತಿ. ಇದ್ರೊಳಗೆ 3 HP petrol engine ಅನ್ನ ಈ ಗಾಡಿ ಒಳಗೆ ಯೂಸ್ ಮಾಡಿದ್ದೈತಿ. ಸೊ ಇಲ್ಲಿ ನೋಡ್ಬೋದು, ಅದಕ್ಕಾಗಿ ಸಹಿತ ಜೋಡಿಸುವಂತ ನಾನಾ ನಮೂನಿ ಬಗೆಯ ರೀತಿಯಾದಂತ ಕೆಲವೊಂದು ಬಂಡ್ ಫಾರ್ಮರ್ ಅಂತ ಏನ್ ಕರಿತೀವಿ ನಾವು ಇದನ್ನ ಕಬ್ಬಿಂದಾಗ ಸ್ಪೆಸಿಫಿಕ್ಲಿ ನಮ್ಮ ಬೆಳಗಾವಿ ಭಾಗದ ಮಂದಿ ಏನ್ ಕೇಳ್ತಾರೆ ಅಂದ್ರೆ ಬೋದ್ ಎರಿಸ್ಲಿಕ್ಕಾಗಿ ಬಂಡ್ ಫಾರ್ಮ್ ಮಾಡ್ಲಿಕ್ಕಾಗಿ ಗಳೆ ಸಾಮಾನುಗಳು ಕೇಳ್ತಾರೆ. ಸೊ ಅದಕ್ಕಾಗಿ ಬೆಸ್ಟ್ ಸೂಟೆಡ್ ಆಗಿರುವಂತ ಮಷಿನ್ ಅಂದ್ರೆ ಈ ಗಳೆ ಸಾಮಾನು. ನೀವೇನ್ರ ನಿಮ್ ಸೆಂಟ್ರಿ ಬಿಡ್ರಿ ಇತ್ತು ನಿಮ್ಮ ಹತ್ರ ಈ ಸದ್ಯಕ್ಕೆ ಯಾವ್ದಾರು ಇತ್ತು ಅಥವಾ ನಮ್ಮ ಹತ್ರ ಯಾವ್ದಾರು ಸೆಂಟ್ರಿ ಬಿಡ್ರಿ ತಗೊಂಡ್ರು ಸಹಿತ ನೀವು ಈ ಮಷೀನ್ ಅನ್ನ ಒಂದನ್ನ ಖರೀದಿ ಮಾಡೋ ಬಗ್ಗೆ ಯೋಚನೆ ಮಾಡ್ಬೋದು.
ಸೊ ಇದು ನಮ್ಮ ಬೆಳಗಾವಿ ಭಾಗದಾಗ ಆಗಲಿ ಮತ್ತು ಕಾರವಾರ, ಕಾವಲ್ವಾಡ ಆ ಕಡೆ ಏನು ಕಬ್ಬಿನ ಭಾಗ ಎಲ್ಲ ಹೆಚ್ಚಾಗ್ಯದಾವ, ಹಳ್ಯಾಳ ಭಾಗ ಸ್ಪೆಸಿಫಿಕ್ಲಿ ನಾವೇನು ಹೇಳ್ಬೇಕಪ್ಪ ಅಂತಂದ್ರೆ ಈ ಮಷಿನ್ ಏನೈತಿ 7 HP back weeder ಅಂತ ಹೇಳಿ ನಾವು ಕರಿತೀವಿ. ಇದು ಹೈಯೆಸ್ಟ್ ಸೆಲ್ಲಿಂಗ್ ಮತ್ತು ಮೋಸ್ಟ್ ರನ್ನಿಂಗ್ ಏನೈತಿ ಈಗಿನ ರೀಸೆಂಟ್ ಟೈಮ್ದಾಗ ಓಡುವಂಥ ಮಷಿನ್ ಐತಿ. ಇದ್ರ ಜೊತೆಗೆ ನಾವು ನಿಮಗೆ ಕಬ್ಬಿಣ ಗಾಲಿಗಳು ಸಹಿತ ಕೊಡ್ತೀವಿ. ಮತ್ತು ಇಲ್ಲಿ ಹಿಂದೆ ಇದಕ್ಕೆ ಜೋಡಿಸುವಾಗ ಬೋದ್ ಏರಿಸ್ಲಿಕ್ಕಾಗಿ ಸ್ಪೆಸಿಫಿಕ್ ಡಬಲ್ ಬೆಂಡ್ ಬ್ಲೇಡ್ಸ್ ಅಂತ ಹೇಳಿ ಬರ್ತವೆ ಇದ್ರಾಗ. ಸೊ ಈ ರೀತಿಯಾದ ಬ್ಲೇಡ್ಸ್ಗಳು ಮತ್ತು ಇದು ಕಳೆ ಕಿತ್ಲಿಕ್ಕಾಗಿ ಮತ್ತು ರೋಟರಿ ಮಾಡೋಂಥ ಬ್ಲೇಡ್ಸ್ಗಳು ಸಹಿತ ಕೊಡ್ತೀವಿ ಇದ್ರಾಗ. ಸೊ ಇದು ಗೇರ್ ಪ್ಲಸ್ ಗೇರ್ ಮಾಡೆಲ್ ಇರೋದ್ರಿಂದಾಗಿ ಬ್ಯಾಕ್ ವೀಡರ್ ಒಳಗೆ ಇದೊಂದು ಪ್ರೊವಿಷನ್ ಐತಿ. ಮುಂದೆ 7 HP engine, ಸೆಂಟರ್ದಾಗ ಒಂದು ಗೇರ್ ಬಾಕ್ಸ್ ಮತ್ತು ಹಿಂದ್ಗಡೆ ಒಂದು ಗೇರ್ ಬಾಕ್ಸ್ ಐತಿ. ನೀವು ಗಾಡಿ ಮುಂದೆನ ಹೋಗ್ತೈತೆ, ಆದ್ರೆ ಹಿಂದಿನ ಗೇರ್ ಬಾಕ್ಸ್ ಮಾತ್ರ ನಿಮಗೆ ಬೇಕಿದ್ರೆ ಉಲ್ಟಾ ತಿರ್ಸ್ಕೊಳಂತ ಒಂದು ಪ್ರೊವಿಷನ್ ಸಹಿತ ಐತಿ, ಡ್ಯುವಲ್ ಗೇರ್ ಬಾಕ್ಸ್ ಇರೋದ್ರಿಂದಾಗಿ. ಸೊ ಅದೇ ರೀತಿ ಇದು 7 HP ಪೆಟ್ರೋಲ್ದಾಗೂ ಐತಿ, ಅದನ್ನ ಆಗಲೇ ತಿಳಿಸ್ಕೊಟ್ಟು ನಿಮಗೆ ಡೀಸೆಲ್ ಇಂಜಿನ್ದಾಗ ಬರ್ತೈತಿ. ಇದು ಪೆಟ್ರೋಲ್ ಇಂಜಿನ್ ಒಳಗೂ ಸಹಿತ ಈ ಮಾಡಲ್ಸ್ಗಳು ಲಭ್ಯವಾಗದಾವು. ಮತ್ತು ಇದ್ರವು ನೀವು ನೋಡ್ಬೋದು ಇಲ್ಲಿ 9 HP ಏನೈತಿ ಸೆಂಟರ್ ವೀಡರ್ ಅಂತ ಹೇಳಿ ಕರಿತೀವಿ ನಾವು. ಇದ್ರೊಳಗೆ with self start and without self start and clutch turning mechanism ಆಗ ಈ ಮಾಡೆಲ್ಗಳು ನಿಮಗೆ ಲಭ್ಯವಾಗಿ ಸಿಗ್ತಾವೆ. ನಿಮ್ದು ಭಾಳ ಭೂಮಿ ಇತ್ತು, ಗಳೆ ಸಾಮಾನು ಹಚ್ಚಿ ನಿಮಗೆ ಹೆಚ್ಚಾಗಿ ಉಪಯೋಗಿಸೋದಿತ್ತು ಅಂತಂದ್ರೆ ನೀವು ಸೆಂಟರ್ ವೀಡರ್ ಜೊತೆ ಹೋದ್ರೆ ಅತ್ಯುತ್ತಮವಾದಂಥ ಒಂದು ನಿಮಗೆ ಫಲಿತಾಂಶ ಸಿಗ್ತೈತೆ. ನಿಮಗೆ ಹೆಚ್ಚಾಗಿ ಗಳೆ ಸಾಮಾನು ಉಪಯೋಗಿಸೋದಿತ್ತು ಮತ್ತು ಸಣ್ಣ ಪುಟ್ಟ ರೋಟ್ರಿ ಕಳೆ ಕಿತ್ಲಿಕ್ಕಾಗಿ ಎಷ್ಟು ರೋಟ್ರಿ ಉಪಯೋಗಿಸೋದಿತ್ತರ ಈ ಮಷಿನ್ಗಳು ಏನಾದ್ರು ಸೆಂಟ್ರಿ ವೀಡರ್ ನಮ್ಮ ಹತ್ರ ಸಿಗ ಎಲ್ಲ ರೇಂಜ್ಗಳು ಸಹಿತ ಬೆಸ್ಟ್. ಮತ್ತು ಇದಷ್ಟ ಪವರ್ ವೀಡರ್ಸ್ಗಳು ಅಷ್ಟೇ ಅಲ್ಲ, ನೀವು ಇಲ್ಲಿ ನೋಡ್ಬೋದು ಈ ರೀತಿಯಾದಂಥ ಕೆಲವು HTP pump ಸೆಟ್ಗಳು ಸಹಿತ ನಮ್ಮ ಹತ್ರ ಸಿಗ್ತಾವು. ಅತ್ಯಂತ ಕಡಿಮೆ ದರದಾಗ ನಿಮಗೆ ಯಾವ ರೀತಿಯಾದಂಥ HTP pump ಸೆಟ್ಗಳು ಬೇಕು, ಮೋಟ್ರ್ಗಳು ಬೇಕು, ನಿಮ್ಮ ಹೊಲಕ್ಕೆ ತೋಟಕ್ಕೆ ಉಪಯೋಗಿಸುವಂಥ ಯಾವುದೇ ರೀತಿಯ ಸಣ್ಣ ಪುಟ್ಟ ಸಾಮಗ್ರಿಗಳಾಗಲಿ, ಮೋಟ್ರ್ ಪಂಪ್ ಸೆಟ್ದಿಂದ ಹಿಡಿದು ಗಳೆ ಸಾಮಾನು ಮತ್ತು ನಿಮ್ಮ ಹತ್ರ ಯಾವುದೇ ವೀಡರ್ಸ್ಗಳು ಇದ್ರು ಸಹಿತ ಅದಕ್ಕೂ ಸಹಿತ ನಾವು ಬೇಕಾದ್ರೆ ಗಳೆ ಸಾಮಾನುಗಳನ್ನ ಮಾಡ್ಕೊಡೋಂಥ ಒಂದು ವ್ಯವಸ್ಥೆ ಐತಿ. ಸೊ ನಾವು ಈಗ ಬೆಳಗಾವಿ ಭಾಗದಾಗ ಏನೈತಿ ಆದಷ್ಟು ನಾವು ಈ ನಮ್ಮ ಎಲ್ಲ ಮಷಿನ್ಗಳು ಸಹಿತ ನಾವು ಸಪ್ಲೈ ಮಾಡಾಕತ್ತೀವಿ. ಮತ್ತು ಬಾಕಿ ಭಾಗದಾಗೂ ಸಹಿತ ಯಾರೇ ಡೀಲರ್ಸ್ಗಳಾಗಲಿ ಅಥವಾ ಡಿಸ್ಟ್ರಿಬ್ಯೂಟರ್ಗಳಾಗಲಿ ಕರ್ನಾಟಕ ಭಾಗದಾಗ ನಿಮ್ಮ ಊರಾಗ ಯಾರ್ದಾರ ಅಂಗಡಿಗಳು ಇಟ್ಟು ಈ ಮಷಿನ್ಗಳನ್ನು ಮಾರಾಟ ಮಾಡೋ ಬಗ್ಗೆ ಯಾರಿಗಾರ ವಿಚಾರ ಇತ್ತಂದ್ರೆ ನಾವು ಕೆಳಗೆ ಕೊಡುವಂಥ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಸಂಪರ್ಕಿಸಿದ್ರೆ ನಾವು ಡೈರೆಕ್ಟ್ ಇದೇನೈತಿ ಅಂಗಡಿದಾರರಿಗೂ ಸಹಿತ ಈ ಮಷಿನ್ಗಳನ್ನ ತಲುಪ್ಸೋಕ್ಕಾಗಿ ಒಂದು ಪ್ರಯತ್ನ ಪಡಾಕತ್ತೀವಿ. ಸೊ ನಾವು ಭಾಳಷ್ಟು ಮಂದಿ ಜೊತೆ ಕೈ ಜೋಡ್ಸೋಕ್ಕಾಗಿ ಪ್ರಯತ್ನ ಕೂಡ ಮಾಡಾಕತ್ತೀವಿ. ಆದಷ್ಟು ರೈತರ ತನಕ ಡೈರೆಕ್ಟ್ಲಿ ಮುಟ್ಲಿಕ್ಕಾಗಿ ಇದೊಂದು ಒಳ್ಳೆಯ ಮಾರ್ಗ ಅಂತೇಳಿ ನಮಗೂ ಸಹಿತ ಅನ್ಸಾಕತ್ತೈತಿ. ಸೊ ಅದಕ್ಕಾಗಿ ಯಾರಿಗಾರ ಆಸಕ್ತಿ ಉಳ್ಳೋರು ನಮಗೆ ನಂಬರ್ ಕೊಟ್ಟಿರೋದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಇದು ಬೀಜ ಬಿತ್ತುವಂಥ ಮಷಿನ್, ಕೂರ್ಗಿ ಏನು ನಾವು ಕರಿತೀವಿ ಸ್ಪೆಸಿಫಿಕ್ಲಿ. ಭಾಳಷ್ಟು ಮಂದಿ ನೀವು ನಡ್ಕಟ್ಟಿನ ಕೂರ್ಗಿ ಮತ್ತು ಗುಜರಾತ್ ಮಾಡಲ ಅಂತ ಭಾಳಷ್ಟು ನೀವು ಏನು ಕೂರ್ಗಿಗಳು ಅದಾವ ಅದನ್ನ ನೋಡಿರ್ತೀರಿ ಟ್ರ್ಯಾಕ್ಟರ್ಗಾಗಿ ಜೋಡಣೆಗಾಗಿ. ಸೊ ಈಗ ನಾವು ಪವರ್ ವೀಡರ್ಗೆ ಏನೈತಪ್ಪ, ಯಾಕಂದ್ರೆ ಸಣ್ಣ ರೈತರಿಗಾಗಿರೋಂಥ ಒಂದು ಸ್ಪೆಸಿಫಿಕ್ ಅಪರ್ಚುನಿಟಿ ಏನೈತಿ ಅಂತ ಹೇಳಿದ್ರೆ ನಾವು ಸಣ್ಣ ರೈತರಿಗೂ ಸಹಿತ ಅನುಕೂಲ ಆಗಲಿ ಅಂತ ಹೇಳಿ ಈ ರೀತಿ ಮಿನಿ ಕೂರ್ಗಿಗಳನ್ನು ಮಾಡ್ಕೊಟ್ಟಿವಿ. ಸಾಸಿವೆ ಎಳಿ ಕಾಳಷ್ಟ ಎಳೆಗಳು ಏನು ಕಾಳು ಇರ್ತಾವೋ ಆ ಕಾಳುಗಳನ್ನು ಬಿಟ್ಟು ಅದಕ್ಕಿಂತ ಸ್ವಲ್ಪ ಚೂರು ದಪ್ಪವಾಗಿರೋಂಥ ಯಾವುದೇ ರೀತಿಯಾದ ಬೀಜಗಳನ್ನು ನೀವು ಈ ಡಬ್ಬಿ ಒಳಗೆ ಹಾಕೊಂಡು ಯೂಸ್ ಮಾಡ್ಕೋಬೋದು. ಸಣ್ಣ ಪುಟ್ಟ ಇದು ಭತ್ತದ ಹೊಲದಾಗಲಿ ಅಥವಾ ಯಾವುದೇ ರೀತಿ ಹೂವಿಂದಾಗಲಿ ನೀವು ಬೀಜಗಳು ಹಾಕಿ ಅದನ್ನು ಒಳ್ಳೆನೆ ಬಿತ್ತನೆ ಮಾಡೋದಿತ್ತಪ್ಪ ಅಂತಂದ್ರೆ ಇದೊಂದು ಬೆಸ್ಟ್ ಮಷಿನ್ ಆಗಿ ನಿಮಗೆ ಕೂರಿಗೆಯಾಗಿ ಉಪಯೋಗಿಸ್ಕೋಬೋದು ಇದನ್ನ ಡಬ್ಬಿನ. ಮತ್ತು ಇದು ಪ್ಯಾಡಿ ಥ್ರೆಷರ್ ಅಂತ ಹೇಳಿ, ಮತ್ತು ಇದು ವೀಟ್ ರೈಸು ಭತ್ತ ಕಟ್ ಮಾಡೋಕ್ಕಾಗಿ, ಉಪಯೋಗಿಸುವಂಥ ಒಂದು ಥ್ರೆಷರ್ ಐತಿ. ಭಾಳಷ್ಟು ಮಂದಿ ನೀವು ನೋಡಿರ್ತೀರಿ. ಸೊ ಈ ಮಷಿನ್ ಸಹಿತ ನಮ್ಮ ಹತ್ರನೂ ಲಭ್ಯವಾಗೈತಿ. ಇದು ಗ್ರೌಂಡ್ ಕ್ಲಿಯರ್ಸಿಂದ ಅತ್ಯಂತ ಕಡಿಮೆ, ಭಾಳ ಕೆಳಗಿನ ಮಟ್ಟದಿಂದ ಕಟ್ ಮಾಡ್ತೈತಿ. ಬರೀ ನೆಲದಿಂದ 2 ಇಂಚ್ ಮಾತ್ರ ಉಳಿಯತ್ತೆ ನಿಮ್ಮ ಕೆಳಗ. ಸೊ ಅತ್ಯಂತ ಕೆಳಗ ಗ್ರೌಂಡ್ ಲೆವೆಲ್ದಿಂದ ಕಟ್ ಮಾಡೋಕ್ಕಾಗಿ ಈ ಮಷಿನ್ ಪ್ರಯತ್ನ ಪಡ್ತೈತಿ. ಸೊ ಭಾಳಷ್ಟು ಮಂದಿ ನಮ್ಮ ರೈತರಿಗಾಗಿ ಏನು ಡೌಟ್ ಇರ್ತದಪ್ಪ ಅಂತಂದ್ರೆ, ವೀಡರ್ಸ್ ಏನೋ ತೊಗೊಳ್ತೀವಿ, ಭಾಳಷ್ಟು ಮಂದಿ ಡೀಲರ್ಸ್ ಕಡೆಯಿಂದ ನಾವು ಖರೀದಿ ಮಾಡಿರ್ತೀವಿ, ಆದ್ರೆ ಸರ್ವಿಸ್ ಹೆಂಗಪ್ಪ ಅದರದ ಅಂತೇಳಿ ಭಾಳಷ್ಟು ಮಂದಿ ನಿಮಗೆ ಡೌಟ್ ಇರ್ತೈತೆ. ಸ್ಪೆಸಿಫಿಕ್ಲಿ ಎಂಜಿನಾಗ ಏನಾರ ಪ್ರಾಬ್ಲಮ್ ಕೊಡ್ತು, ಕೈ ಕೊಡ್ತು ಅಂದ್ರೆ ಏನು ಅದಕ್ಕೆ ಸೊಲ್ಯೂಷನ್ ಐತೆ ಅಂತೇಳಿ ಭಾಳಷ್ಟು ಮಂದಿ ನೀವು ಚಿಂತೆ ಮಾಡ್ತಿರ್ತೀರಿ. ಸೊ ಅದಕ್ಕೆ ನಿಮಗೆ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ನಾವು ಒಳಗೆ ಹೋಗಿ ನಿಮಗೆ ತೋರಿಸ್ತೀವಿ. ಎಂಜಿನ್ದು ಸಹಿತ ಪ್ರತಿಯೊಂದು ಪಾರ್ಟ್ನು ಸಹಿತ ನಾವು ಓಪನ್ ಮಾಡಿ ನಮ್ಮ ಮೆಕ್ಯಾನಿಕ್ ಅದನ್ನು ಹೆಂಗೆ ರಿಪೇರಿ ಮಾಡ್ತಾನಂತನೂ ಸಹಿತ ನಿಮಗೆ ತೋರಿಸ್ಕೊಡ್ತೀವಿ. ಸಣ್ಣ ಪುಟ್ಟ ಸಮಸ್ಯೆ ಇತ್ತು, ನೀವೇ ಸಹಿತ ಅದನ್ನು ಸಾಲ್ವ್ ಮಾಡ್ಕೋಬೋದು. ಜಸ್ಟ್ ಒಂದು ವಿಡಿಯೋ ಕಾಲ್ ಮಾಡ್ರೆ ನಮ್ಮ ಟೆಕ್ನಿಷಿಯನ್ ಏನೈತಿ ನಿಮ್ಗೆ ಯಾರು ಮಾಹಿತಿ ನೀಡ್ತಾರೋ. ನಿಮ್ಮ ಕೈಗೆ ಆಗ್ಲಿಲ್ಲಪ್ಪ, ಭಾಳನೇ ಕಿರಿಕಿರಿ ಅನ್ಸಿತ್ತು, ನಮ್ಮ ಮನುಷ್ಯರ ನಾವು ಕಳ್ಸ್ಕೊಡ್ತೀವಿ. ಆದರೂ ಆಗಲಿಲ್ಲ, ದೊಡ್ಡ ಪ್ರಾಬ್ಲಮ್ ಇತ್ತು, ಹೆಂಗೆ ಓಪನ್ ಮಾಡೋದನ್ನು ಸಾಲ್ವ್ ಮಾಡ್ತೀವಿ, ಬರ್ರಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಈಗ. ಸೊ ಇಲ್ಲಿ ನೀವು ನೋಡ್ಬೋದು ಅದ್ರ ಬಗ್ಗೆ ಏನೈತೆ ಅಂತ ಹೇಳಿ. ಇಲ್ಲಿ ಎಂಜಿನ್ ಪಾರ್ಟ್ಗಳನ್ನು ಸಪ್ರೇಟಾಗಿ ಅವರ ಸರ್ವಿಸಿಂಗ್ ನಡೀತದ. ಮತ್ತು ಇಲ್ಲಿ ಗೇರ್ ಬಾಕ್ಸ್ನ ಸಹಿತ ಉಚ್ಚಿ ಗೇರ್ ಬಾಕ್ಸ್ ಇದು ಯಾವುದೇ ರೀತಿ ಪ್ರಾಬ್ಲಮ್ಸ್ ಇತ್ತಾನ ಅದನ್ನ ಇಲ್ಲಿ ರೆಕ್ಟಿಫೈ ಮಾಡ್ಲಿಕ್ಕಾಗಿ ಇಟ್ಟಿದ್ದಾರೆ. ಮತ್ತು ಇದು ನಾನಾ ರೀತಿ ಬಗೆಯಾದಂಥ ಕೆಲವು ಸ್ಪೇರ್ ಪಾರ್ಟ್ಸು ಮತ್ತು ಅದ್ರದ್ದು ಏನು ಪ್ರಾಬ್ಲಮ್ ಆದಂಥ ಕೆಲವು ಪಾರ್ಟ್ಸ್ಗಳು ಇರ್ತಾವೆ, ಅದನ್ನ ಯಾವ ಡಿಸ್ಮೆಂಟಲ್ ಮಾಡಿರ್ತಾರೆ ಮತ್ತು ಯಾವನ್ನ ಡಿಸ್ಕಾರ್ಡ್ ಮಾಡ್ತಾರೆ, ಅವೆಲ್ಲ ಒಂದು ಸಪ್ರೇಟಾಗಿ ಕೊಟ್ಟು ಯಾವ ರಿಪೇರೇಬಲ್ ಪಾರ್ಟ್ ಇರ್ತೈತೆ ಅದನ್ನ ಅಷ್ಟೇ ಇಲ್ಲಿ ಸರಿ ಮಾಡಿ ರೆಕ್ಟಿಫೈ ಮಾಡಿ ಒಟ್ಟು ರೈತರಿಗೆ ನಿಮ್ಮ ಕೆಲಸ ನಿಂದಿರಬಾರ್ದು, ಅದನ್ನು ನಮ್ಮ ಮೇನ್ ಪ್ರಯಾರಿಟಿಯಾಗಿ ಸಾಲ್ವ್ ಮಾಡೋಂಥ ಒಂದು ಜವಾಬ್ದಾರಿಯನ್ನು ಈ ಕಂಪ್ನಿ ಹೊತ್ಕೊಂಡಿದ್ದೈತೆ.
Oil 50 ml oil ಒಳಗಡೆ ಪೋರ್ ಮಾಡಬೇಕು. ಇದರಲ್ಲಿ ಇದೇ ಸ್ಪಾಂಜ್ ಇದೆ, ಇದು ರಿಮೂವ್ ಮಾಡಿಬಿಟ್ಟು ಪೆಟ್ರೋಲಲ್ಲಿ ಕ್ಲೀನ್ ಇಮರ್ಸ್ ಮಾಡಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಗೇನ್ ಅಸೆಂಬಲ್ ಮಾಡಿಬಿಟ್ಟು ಅಸೆಂಬಲ್ ಮಾಡಬೇಕು ಅಷ್ಟೇ.
ಮಾಡಿ.
Air cleaning is over ನಾವು. ಆಮೇಲೆ ಸ್ಪಾರ್ಕ್ ಪ್ಲಗ್ ಯಾವ ಥರ ಅದೊಂದು ಚೆಕ್ ಮಾಡಬೇಕು. ಇದೇ ಸ್ಪಾರ್ಕ್ ಪ್ಲಗ್ಗು, ಇದು ಓಪನ್ ಮಾಡಿ, ಇದೇ ಸ್ಪಾರ್ಕ್ ಪ್ಲಗ್ಗು. ಇದು ಈ ಥರ ಇಲ್ಲಿಂದ ಇದು ಗ್ಯಾಪ್ ಎಲ್ಲ ಎಲ್ಲಿ ಎಷ್ಟು ಅದೇ, ಇಲ್ಲೆಲ್ಲ ಕಾರ್ಬನ್ ಅದೇ ಎಂದು ನೋಡಬೇಕು. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದರಲ್ಲಿ ಈ ಗ್ಯಾಪ್ ಅಡ್ಜಸ್ಟ್ ಮಾಡಿಬಿಟ್ಟು ಅಸೆಂಬಲ್ ಮಾಡಬೇಕು ಆ ಥರ. ಆಮೇಲೆ ಟ್ಯಾಂಕ್ನಲ್ಲಿ ಎಷ್ಟು ಪೆಟ್ರೋಲ್ ಇದೆ ಅಂತ ಚೆಕ್ ಮಾಡಬೇಕು. ಇದು 3 litre capacity tank, 0.75 to ಅಲ್ಲಂದರೆ 800 ml reserve. So reserve ಕರೆಕ್ಟಾಗಿ ಅದೇ ಇಲ್ಲಂದು ನೋಡ್ಬಿಟ್ಟು ಪೆಟ್ರೋಲ್ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಬೇಕು. ಇದೇ ಪೆಟ್ರೋಲ್ ಟ್ಯಾಂಕು. ಸೊ ಈ 3A ಇಲ್ಲಿ ಆಫನ್ ಕೆಲಸ ಬರ್ಬೋದು, ಬೇರೆ ಒಂದು ರಿಪೇರ್ ಎಲ್ಲ ಬರೋದಿಲ್ಲ.
ನಾವು ಹೋದ ವಿಡಿಯೋದಾಗ ನಿಮಗೆ ಏನು ಫೋರ್ ವೀಲ್ ವೀಡರ್ ಬಗ್ಗೆ ಮಾಹಿತಿ ನೀಡಿದ್ವಿ, ಅದ್ರ ಬಗ್ಗೆ ರೈತರು ನೀವು ಭಾಳಷ್ಟು ಮಂದಿ ಅದು ನಮಗೆ ಬೇಡಿಕೆ ಇಟ್ಟಿದ್ರಿ, ಅದ್ರ ಪ್ರೈಸ್ ಹೇಳಾಕತ್ತಿಲ್ಲ ಅಂತೇಳಿ ಭಾಳಷ್ಟು ಮಂದಿ ನಿಮ್ಮಲ್ಲಿ ಕಂಪ್ಲೇಂಟ್ ಕೂಡ ಮಾಡಿದ್ರಿ. ಸೊ ಅದಕ್ಕಾಗಿ ಈ ಒಂದು ವಿಡಿಯೋದಾಗ ನಾವು ನಿಮಗೆ ಹಳೇದು ಏನು ಫೋರ್ ವೀಲ್ ವೀಡರ್ ನೋಡಿದ್ರಿ, ಅದ್ರ ಬಗ್ಗೆ ಪ್ರೈಸ್ ಇನ್ ರಿಲೇಟೆಡ್ ಎಸ್ಪೆಷಲಿ ಹೇಳ್ಬೇಕಂದ್ರೆ ಮಾಹಿತಿ ನೀಡೋಕ್ಕಾಗಿ ಇಲ್ಲಿ ನಾವು ತೋರಿಸ್ಲಿಕ್ಕತ್ತೀವಿ. ನಮ್ಮ ಹತ್ರ ಈ ಫೋರ್ ವೀಲ್ ವೀಡರ್ದಾಗ ವೇರಿಯಂಟ್ಸ್ಗಳು ಭಾಳಷ್ಟು ಅದಾವು. 7 HP ಪೆಟ್ರೋಲ್ದಿಂದ ಹಿಡಿದು 9 HP ಡೀಸೆಲ್ ತನಕನೂ ನಮ್ಮ ಹತ್ರ ಅವೈಲೇಬಲ್ ಅದಾವು. ಸೊ ಈಗ ನೋಡ್ಬೇಕಪ್ಪ ಅಂದ್ರೆ ನೀವು 7 HP ಪೆಟ್ರೋಲ್ ವೀಡರ್ ಏನೈತಿ, 4 ಸ್ಟ್ರೋಕ್ ಎಂಜಿನ್ ಮ್ಯಾನ್ಯುವಲ್ ಸ್ಟಾರ್ಟ್ದಾಗ ನಿಮ್ಗೆ 1 ಲಕ್ಷ ರೂಪಾಯಿ ತನಕ ಬೀಳ್ತೈತಿ. ಅದೇ ನೀವು ಅದ 7 HP petrol 4 stroke engine self start battery ಜೊತೆಗೆ ಏನಾರ ಬೇಕಪ್ಪ ನಿಮಗೆ ಅಂತಂದ್ರೆ ಒಂದು 10,000 ರೂಪಾಯಿ ಹೆಚ್ಚಿಗೆ ಆಗಿ 1,10,000 ರೂಪಾಯಿ ತನಕ ಬೀಳ್ತೈತಿ. ಇನ್ನು ಡೀಸೆಲ್ದಾಗ ಏನಾರ ನಿಮಗೆ ಆಯ್ಕೆ ಮಾಡೋಕ್ಕೆ ಇಷ್ಟಪಟ್ರೆ 9 HP ಡೀಸೆಲ್ದಾಗ ನಮ್ಮ ಹತ್ರ 4 ವೀಲ್ ವೀಡರ್ ಅವೈಲೇಬಲ್ ಐತಿ. ಅದು ನಿಮಗೆ 1,70,000 ರೂಪಾಯಿ ತನಕ ಬೀಳ್ತೈತಿ. ಇದ್ರಾಗ ನಿಮಗೆ ಮ್ಯಾನ್ಯಲು ಮತ್ತು ಸೆಲ್ಫ್ ಸ್ಟಾರ್ಟ್ ಎರಡೂ ಸಹಿತ ಲಭ್ಯವಾಗಿ ಅದ ನಮ್ಮ ಕಡೆ. ನಾವು ಯಾಕೆ ಪ್ರೈಸನ್ನು ಹೇಳೋಂಗಿಲ್ಲ ಪ್ರತಿಯೊಂದು ವೀಡಿಯೋದಾಗ ಅಂದರೆ ಈ ರೀತಿ ಭಾಳಷ್ಟು ನಮ್ಮನೆ ವೇರಿಯಂಟ್ಸ್ಗಳು ಅದಾವೆ ನಮ್ಮ ಹತ್ರ. ನೀವು ಆಗಲಿ ಈ ವಿಡಿಯೋದಾಗೂ ಸಹಿತ ಏನು ನೋಡಿದ್ರಿ, ಸ್ಟಾರ್ಟಿಂಗ್ ನಮ್ಮ ಹತ್ರ 15,000ದಿಂದ ಹಿಡಿದು 1,70,000 ರೂಪಾಯಿ ತನಕದ್ದು ರೇಂಜಿನ ಭಾಳಷ್ಟು ವೀಡ್ರುಗಳು ಅದಾವು. ಸೊ ನಿಮಗೆ ಸ್ಪೆಸಿಫಿಕ್ಕಾಗಿ ಯಾವ ಮಾಡೆಲ್ ಬಗ್ಗೆ ಮತ್ತು ನಿಮಗೆ ಏನು ರಿಕ್ವೈರ್ಮೆಂಟ್ ಐತಿ ಅದನ್ನು ನಮ್ಮ ವಾಟ್ಸಪ್ ನಂಬರಿಗೆ ಅಥವಾ ನಮ್ಮ ನಂಬರಿಗೆ ನೀವು ಫೋನ್ ಹಚ್ಚಿ ಮಾಹಿತಿನ ತಿಳ್ಕೊಂಡ್ರೆ ನಿಮಗೆ ಯಾವ ರಿಕ್ವೈರ್ಮೆಂಟ್ ಐತಿ ಅದ್ರ ತಕ್ಕಂಗೆ ಆ ಮಾಡೆಲ್ದು ರೇಟ್ ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಸೊ ನೋಡಿದ್ರೆ ನಾವು ಮೊದಲೇ ವಿಡಿಯೋದಾಗ ನಿಮಗೆ ಫ್ಯಾಕ್ಟ್ರಿ ಟೂರ್ನ ಕೊಟ್ಟಿವಿ. ಈಗ ಎರಡನೇ ವಿಡಿಯೋದಾಗ ನಮ್ಮ ಹತ್ರ ಯಾವೆಲ್ಲ ಮಷಿನ್ಸ್ಗಳು ಸಿಗ್ತಾವು ಮತ್ತು ಅದೆಲ್ಲ ಅಸೆಂಬ್ಲಿ ಹೆಂಗೆ ಆಗ್ತಾವೋ ಅದನ್ನು ಸಹಿತ ನಾನು ನಿಮಗೆ ತೋರಿಸಿದ್ವಿ.
ಯಾವೆಲ್ಲ ಮಷಿನ್ಗಳು ನಮ್ಮ ಹತ್ರ ಲಭ್ಯವಾಗದಾವ ಅಂತೇಳಿ. ಸೊ ಈ ಮಷಿನ್ಗಳ ಬೇಡಿಕೆ ರೈತರಿಗಾಗಲಿ ಅಥವಾ ಡೀಲರ್ಸ್ಗಾಗಲಿ ಯಾರಿಗೆ ಇದ್ರೂ ಸಹಿತ ನೀವು ನಮಗೆ ಕೆಳಗಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬಹುದು. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬರ್ ಮಾಡಿರಿ. ಮತ್ತು ಜೊತೆಗೆ ಯಾರ್ಯಾರೆಲ್ಲ ನೀವು ಫಸ್ಟ್ ವಿಡಿಯೋನ ನೋಡಿಲ್ಲ, ಮ್ಯಾಗ ನಾವು ಕೊಟ್ಟಿರೋಂಥ ಐ ಬಟನ್ಗಾಗಲಿ ಮತ್ತು ಕೆಳಗೆ ನಾವು ಕೊಟ್ಟಿರೋಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಹೋಗಿ ನೀವು ಬೇಕಾದ್ರೆ ಫಸ್ಟ್ ವಿಡಿಯೋನು ಸಹಿತ ನೋಡ್ಕೋಬಹುದು. ಮತ್ತು ಎಂಡ್ ವಿಡಿಯೋ ಸ್ಕ್ರೀನ್ದಾಗೂ ಸಹಿತ ನಾವು ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀವಿ. ಸೊ ದಯವಿಟ್ಟು ನೀವು ಯಾರೆಲ್ಲ ನೋಡಿಲ್ಲ ಹೋಗಿ ಆ ವಿಡಿಯೋನು ಸಹಿತ ಮೊದಲು ನೋಡ್ಕೊಂಬಂದು ಕಡೆ ನಂತರ ಈ ವಿಡಿಯೋ ನೋಡಿದ್ರೆ ನಿಮಗೆ ಒಳ್ಳೆಯ ಮಾಹಿತಿ ಒಂದು ತಲುಪತ್ತೆ ಅಂತ ಹೇಳಿ ನಮ್ಮ ಅಭಿಪ್ರಾಯ. ಸೊ ಈ ಇಷ್ಟೋ ತನಕ ನಮ್ಮ ಜೊತೆಗಿದ್ದು ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.